ನಮ್ಮ channel subscribe ಮಾಡ್ಕೊಂಡಿರ್ಕಂಡು subscribe ಮಾಡ್ಕೋರಿ.
ಟ್ರೈನ್ ಪಿ ಲೆಂತ್ 200 ಮೀಟ್ರ್ ಮತ್ತು ಒಂದು ಪ್ಲಾಟ್ಫಾರ್ಮ್ ಲೆಂತ್ 300 ಮೀಟ್ರ್ ಆಗೈತಿ. ಪ್ಲಾಟ್ಫಾರ್ಮ್ 25 ಸೆಕೆಂಡ್ ದಾಟ್ತೈತಿ. ಮತ್ತು ಪಿ ಮತ್ತು ಕ್ಯೂ ಎರಡು ಟ್ರೈನಿಂದ ratio ಸ್ಪೀಡಿನ ratio ಕೊಟ್ಟರೆ 5:4. ಮತ್ತು ಕ್ಯೂ ಒಂದು ಕಂಬ 10 ಸೆಕೆಂಡ್ ದಾಟ್ತೈತಿ. ಹಂಗಾರೆ ಕ್ಯೂನ ಉದ್ದ ಕೇಳ್ಯಾರ. ಅಂದ್ರೆ ಇದ್ರ ಟ್ರೈನ್ ಲೆಂತ್ ಮತ್ತು ಪ್ಲಾಟ್ಫಾರ್ಮ್ ಲೆಂತ್ ಕೂಡಿಸ್ಬೇಕು. 200 plus 300 500 metre ಆಕತಿ. ಅಂದ್ರೆ ಇಲ್ಲಿ distance is equal to speed into time ಆಕತಿ. ಈ distance ಅಂದ್ರೆ ಟ್ರೈನಿನ ಲೆಂತ್ ಪ್ಲಾಟ್ಫಾರ್ಮ್ ಲೆಂತ್ ಕೂಡಿಸ್ಬೇಕಾಗತ್ತೆ 500 ಮೀಟ್ರ್. ಇದನ್ನು 25 ಸೆಕೆಂಡ್ ದಾಟ್ತೈತಿ. Into speed 20 metre per second ಬರ್ತೈತಿ. ಇದು ಪಿದು ಸ್ಪೀಡ್ ಆಕತಿ. ಪಿ ಮತ್ತು ಕ್ಯೂದು ratio ಕೊಟ್ಟರೆ ಸ್ಪೀಡಿಂದ 5:4 ಅಂತಂದು. ಕ್ಯೂದು 20 ಮೀಟ್ರ್ ಪರ್ ಸೆಕೆಂಡ್ ಐತಿ. ಅಂದ್ರೆ ಐದು ನಾಲ್ಕಲೆ ಆಕತಿ, ನಾಲ್ಕು ಐದು ಇದು ನಾಲ್ಕು ನಾಲ್ಕಲೆ 16 ಮೀಟ್ರ್ ಪರ್ ಸೆಕೆಂಡ್ ಆಕತಿ. ಇದು ಕ್ಯೂ ಇದನ್ನು ಒಂದು ಕಂಬನ 10 ಸೆಕೆಂಡ್ ದಾಟ್ತೈತಿ. ಹಂಗಾದ್ರೆ ಇದ್ರದ್ದು ಲೆಂತ್ ಕೇಳ್ಯಾರ. ಅಂದ್ರೆ D is equal to speed into time ಆಗತ್ತೆ. ಡಿ ಅಂದ್ರೆ ಇದು ಟ್ರೈನ್ ಕ್ಯೂ ಒಂದು ಲೆಂತ್ ಆಕತಿ ಇದು. ಅಂದ್ರೆ speed 16 metre per second, time 10 ಕೊಟ್ರೆ 10 ಸೆಕೆಂಡ್ ಅಂದ್ರೆ 160 ಮೀಟ್ರ್ ಆಕತಿ. ಹಂಗೆ ನಮ್ಮ channel subscribe ಮಾಡ್ಕೊಂಡಿಲ್ಲ ಅಂತ subscribe ಮಾಡ್ಕೋರಿ, ಹಂಗೆ ಶೇರ್ ಮಾಡಿರಿ.